ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ಸಾಲಿಯ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಪರಿಸರ ಸ್ನೇಹಿಯಾಗಿ ಮಾಡಲು ಮಹಾನಗರ ಪಾಲಿಕೆ ಒಂದು ವಿನೂತನ ಹೆಜ್ಜೆಯನ್ನಿಟ್ಟಿದೆ. ಪ್ರಕೃತಿ ಗಣೇಶೋತ್ಸವ ಎಂಬ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಅದರಲ್ಲಿ ಇಕೋ ಭಕ್ತಿ ಸಂಭ್ರಮ ಅಂತಂದು ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇಕೋ ಭಕ್ತಿ ಸಂಭ್ರಮದಲ್ಲಿ ಪಿ ಒ ಪಿ ಗಣೇಶಗೆ ತೆರೆಯನ್ನು ಹಾಕಿ ನಮ್ಮ ಮಣ್ಣಿನ ಗಣೇಶನಿಗೆ ಯಾರೆಲ್ಲ ಮಣ್ಣಿನ ಗಣೇಶೋತ್ಸವವನ್ನು ಪಾಲ್ಗೊಳ್ತಾರೆ, ಮಣ್ಣಿನ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾರೆ, ಪರಿಸರ ಸ್ನೇಹಿಯಾಗಿ ಮನೆಯಲ್ಲೇ ವಿಸರ್ಜನೆ ಮಾಡ್ತಾರೆ, ಅಂಥವರಿಗೆ ನಮ್ಮ ಮಹಾನಗರ ಪಾಲಿಕೆಯಿಂದ ಒಂದು ಲಕ್ಷ ಜನರಿಗೆ ಡಿಜಿಟಲ್ ಸರ್ಟಿಫಿಕೇಟನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಮತ್ತು ಅದೇ ರೀತಿ ಪ್ಲಾಸ್ಟಿಕ್ ಮುಕ್ತ ನಗರ ಆಗಲಿ ಅಂತಂದು ಹೇಳಿ ನಮ್ಮ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಆಗ್ಬೋದು, ಅಥವಾ ಎಲ್ಲಿ ನಮ್ಮ ಕಾರ್ಪೊರೇಷನ್ನು ಅಥವಾ ಎಲ್ಲಿ ಭಾಳಷ್ಟು ಜನ ಇರ್ತಾರೆ ಅಲ್ಲಿ ಒಂದು ಬೃಹದಾಕಾರದ ಒಂದು ಒಂದು ಇಲಿಯ ಆಕಾರವನ್ನು ಮಾಡಿ ಅದನ್ನು ಪ್ಲಾಸ್ಟಿಕ್ ಬಾಟಲ್ಗಳಿಂದ ಅಲಂಕರಿಸಿ ಅದರ ಒಂದು ಸೆಲ್ಫಿ ಸ್ಟ್ಯಾಂಡ್ ಗತೆ ಅದನ್ನು ಮಾಡಿ ಎಲ್ಲ ನಮ್ಮ ಮಹಾನಗರ ಜನತೆ ಯಾರೆಲ್ಲ ಬರ್ತಾರೆ ಅವರು ಪ್ಲಾಸ್ಟಿಕ್ ಮುಕ್ತ ನಗರಕ್ಕೆ ಕೈ ಜೋಡಿಸ್ಲಿ ಅಂಥೇಳಿ ಅಲ್ಲಿ ನಿಂತ್ಕೊಂಡು ಅವರು ಒಂದು ಫೋಟೋನ ತೆಗೆದುಕೊಂಡು ಅದೇ ರೀತಿ ಅಲ್ಲಿ ಒಂದು ನಾವು ಸಹಿ ಸಂಗ್ರಹದ ಒಂದು ಕಾರ್ಯಕ್ರಮವನ್ನು ಸಹಿತ ಮಾಡಿಕೊಂಡಿದ್ದೇವೆ. ಹಾಗಾಗಿ ನಮ್ಮ ಈ ಸರಿಯ ಗಣೇಶೋತ್ಸವ ವಿಜೃಂಭಣೆಯಿಂದ ಪರಿಸರ ಸ್ನೇಹಿಯಾಗಿ ನಮ್ಮ ಮಹಾನಗರ ಪಾಲಿಕೆಯೊಂದಿಗೆ ಸಾರ್ವಜನಿಕರೆಲ್ಲರೂ ಕೈ ಜೋಡಿಸಿ ಕಾರ್ಯಕ್ರಮಗಳನ್ನು ಮಾಡಿ ಅದ್ಧೂರಿಯಾಗಿ ನಾವು ಗಣೇಶನ ಪ್ರತಿಷ್ಠಾಪಿಸಿ ಗಣೇಶನ ವಿಸರ್ಜನೆ ಮಾಡಿ ಮಹಾನಗರ ಪಾಲಿಕೆಯೊಂದಿಗೆ ಪ್ಲಾಸ್ಟಿಕ್ ಮುಕ್ತ ನಗರ ಮಾಡುವುದರೊಂದಿಗೆ ತಾವೆಲ್ಲರೂ ಕೈ ಜೋಡಿಸಲಿ ಅಂತ ನಾನು ಮನವಿಯನ್ನು ಮಾಡ್ತೇನೆ.
ಇದು ಯಾವ ಥರ ಸರ್?
ನಮಸ್ಕಾರ.